White Topping ಹೊಸ ಪರಿಹಾರ. ಮತ್ತೆ ಮತ್ತೆ ಅಸ್ಫಾಲ್ಟ್ ಹಾಕುವುದಕ್ಕಿಂತ ಕಾಂಕ್ರೀಟ್ ಹಾಕಿದರೆ ಹೇಗಿರುತ್ತದೆ? ಅದನ್ನು White Topping ಅಂತಾರೆ. ಕಾಂಕ್ರೀಟ್ ರಿಜಿಡ್, ಗಟ್ಟಿಯಾದದ್ದು. ನೀರು ಒಳಹೋಗೋದು ಕಡಿಮೆ. ಬಿಳಿ ಬಣ್ಣದಿಂದ ತಾಪಮಾನ ಕಡಿಮೆ ಮತ್ತು ಮುಖ್ಯವಾಗಿ ಇಪ್ಪತ್ತರಿಂದ ಮೂವತ್ತರವರೆಗೆ ಬಾಳಿಕೆ ಕೊಡುತ್ತದೆ. ಅಸ್ಫಾಲ್ಟ್ ಕೇವಲ ಐದರಿಂದ ಹತ್ತು ವರ್ಷ. ಇದು ಹಲವಾರು ನಗರಗಳಲ್ಲಿ ಹೆಚ್ಚು ಟ್ರಾಫಿಕ್ ಇರುವ ರಸ್ತೆಗಳ ಮೇಲೆ ಈಗ ಬಳಸಲಾಗುತ್ತಿದೆ. ಕೊನೆಯ ಪ್ರಶ್ನೆ ಹೀಗಾದರೆ, ಪ್ರತಿ ಮಳೆಗಾಲದಲ್ಲಿ ತಾತ್ಕಾಲಿಕ ಅಸ್ಫಾಲ್ಟ್ ಹಾಕಿ ಹಣ ವ್ಯಯಿಸಬೇಕಾ ಅಥವಾ White Topping ಹಾಕಿ ದೀರ್ಘಕಾಲಿಕ ರಸ್ತೆ White Topping ಹಾಕಿ ದೀರ್ಘಕಾಲಿಕ ರಸ್ತೆ ಮಾಡಬೇಕಾ? ನಿಮ್ಮ ಅಭಿಪ್ರಾಯವೇನು?